ಎಲ್ಲರಿಗೂ ನಮಸ್ಕಾರಗಳು. Third standard ಪದ್ಯ ಐದು, October ಎರಡು. ಈ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಕ್ಟೋಬರಿನ ಎರಡನೇ ದಿನವು ಗಾಂಧಿ ಜಯಂತಿಯು. ಅಂದು ಬನ್ನಿರಿ ಎಲ್ಲರೂ ಕೂಡಿ ಹಾಡುವ ಅವರನ್ನು ನೆನಪಿಗೆ ತಂದು. ಸಣಕಲ ದೇಹದ ಗಾಂಧೀಜಿಗೆ ಸತ್ಯ ಅಹಿಂಸೆಯೇ ಆಧಾರ. ಇವುಗಳ ಎದುರು ನಡೆಯದಾಯಿತು ಆಂಗ್ಲರ ಆಳಿಕೆ ದರ್ಬಾರ. ಅನೀತಿ ದಾರಿ ತುಳಿಯಲೇ ಇಲ್ಲ, ನುಡಿಯಲೇ ಇಲ್ಲ ಹುಸಿಯನ್ನು. ಪ್ರಾಣ ಹೋದರೂ ಲೆಕ್ಕಿಸಲಿಲ್ಲ, ಬಾಗಲೇ ಇಲ್ಲ ತಲೆಯನ್ನು. ಶ್ರಮದ ಪಾಠವ ದೇಶಕ್ಕೆ ಕಲಿಸಿ ಒಳ್ಳೆಯ ದಾರಿ ತೋರಿದರು. ಉಚ್ಚ ನೀಚ ಭಾವವ ಅಳಸಿ ಮಧುರ ಪ್ರೀತಿಯನ್ನು ಬೀರಿದರು. ಈ ಪದ್ಯ ಮಹಾತ್ಮ ಗಾಂಧೀಜಿ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಒಂದು ಅವರಿಗೆ ಸಂಬಂಧಪಟ್ಟಂಥ ಒಂದು ಅದ್ಭುತವಾದಂಥ ಪದ್ಯ ಅಂತ ಹೇಳ್ಬೋದು. ಮಹಾತ್ಮ ಗಾಂಧೀಜಿಯವರು ಅಕ್ಟೋಬರ್ ಎರಡನೇ ದಿನವು ಅವರು ಹುಟ್ಟಿದ ದಿನ. ಆ ದಿನವನ್ನು ಗಾಂಧಿ ಜಯಂತಿ ಎಂದು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಆಚರಿಸಲಾಗುತ್ತದೆ. ಆ ಕಾಲೇಜಿ ಆಚರಿಸುವ ಸಂದರ್ಭದಲ್ಲಿ ಈ ಹಾಡನ್ನು ಹಾಡಲಾಗಿದೆ. ಅಕ್ಟೋಬರಿನ ಎರಡನೇ ದಿನವು ಗಾಂಧಿ ಜಯಂತಿಯು, ಅಂದು ಬನ್ನಿರಿ ಎಲ್ಲರೂ ಕೂಡಿ ಹಾಡುವ ಅವರನ್ನು ನೆನಪಿಗೆ ತಂದು. ಇನ್ನು ಸಣಕಲು ದೇಹದ ಗಾಂಧೀಜಿಗೆ ಸತ್ಯ ಅಹಿಂಸೆಯ ಆಧಾರ. ಇವರ ದೇಹ ತುಂಬ ಬಡಕ, ಆದ್ದರಿಂದ ಸಣಕಲು ಅಂದರೆ ತುಂಬ ತೆಳುವಾಗಿರುವಂಥ ವ್ಯಕ್ತಿ. ಮತ್ತು ಸತ್ಯ ಅಹಿಂಸೆಯ ಆಧಾರ. ಇವ ಇವರು ಯಾವಾಗಿಲ್ಲೂ ಯಾವಾಗಲೂ ಕೂಡ ಸತ್ಯವನ್ನೇ ಹೇಳುತ್ತಿದ್ದರು. ಅಹಿಂಸೆ ಅಂದರೆ ಇವರು ಹಿಂಸೆ ಮಾಡಬಾರ್ದು, ಅಹಿಂಸೆಯೇ ಆಧಾರ. ಇವು ಇವರು ಯಾವಾಗಲೂ ಅಹಿಂಸೆಯನ್ನು ಪಾಲನೆ ಪಾಲನೆ ಮಾಡ್ತಿದ್ರು. ಹಿಂಸೆಯನ್ನು ಮಾಡಬಾರ್ದು, ಯಾವ ಪ್ರಾಣಿಯಾಗಿರ್ಬೋದು, ಯಾವ ವ್ಯಕ್ತಿಯನ್ನು ಹಿಂಸಿಸಬಾರದು ಎಂಬುದು ಇವರ ಒಂದು ಆಧಾರವಾಗಿತ್ತು. ಇವುಗಳ ಎದುರು ನಡೆಯದಾಯಿತು ಆಂಗ್ಲರ ಆಳ್ವಿಕೆ ದರ್ಬಾರ. ಬ್ರಿಟಿಷರ ಮು ಬ್ರಿಟಿಷರು ಇವರ ಮುಂದೆ ತಲೆ ತಗ್ಗಿಸಬೇಕಾಯಿತು. ಏಕೆಂದರೆ ಇವರು ಸತ್ಯ ಮತ್ತು ಅಹಿಂಸೆ ಇವೆರಡು ಇವರ ಆಧಾರ ಸ್ತಂಭವಾಗಿತ್ತು. ಇನ್ನು ಅನೀತಿ ದಾರಿ ತುಳಿಯಲೇ ಇಲ್ಲ. ಮಹಾತ್ಮ ಗಾಂಧೀಜಿ ಯಾವಾಗಲೂ ಕೆಟ್ಟ ದಾರಿಯನ್ನು ತುಳಿಯಲೇ ಇಲ್ಲ, ನುಡಿಯಲೇ ಇಲ್ಲ ಹುಸಿ ಏನಂದ್ರೂ ಯಾವುದೇ ಕಾರಣಕ್ಕೂ ಸುಳ್ಳು ಮಾತಾಡಲೇ ಇಲ್ಲ. ಪ್ರಾಣ ಹೋದರೂ ಲೆಕ್ಕಿಸಲಿಲ್ಲ, ಬಾಗಲೇ ಇಲ್ಲ ತಲೆಯನ್ನು. ಅಂದರೆ ಅವರು ಯಾವತ್ತೂ ಕೂಡ ಯಾರಿಗೂ ತಲೆ ಬಾಗಲಿಲ್ಲ. ಶ್ರಮದ ಪಾಠವ ದೇಶಕ್ಕೆ ಕಲಿಸಿ ಒಳ್ಳೆಯ ದಾರಿ ತೋರಿದರು. ಅವರು ಶ್ರಮದ ಪಾಠವನ್ನು ಕಲಿಸಿದರು ಮತ್ತು ಒಳ್ಳೆಯ ದಾರಿ ತೋರಿದರು. ಉಚ್ಚ ನೀಚ ಭಾವ ಅಳಿಸಿ ಮಧುರ ಪ್ರೀತಿಯನ್ನು ಬೀರಿದರು. ಅಂದರೆ ನಾ ಹೆಚ್ಚು ನೀ ಕಡಿಮೆ ಎಂಬ ಭೇದ ಭಾವವನ್ನು ಅಳಿಸಿ ಮಧುರ ಪ್ರೀತಿಯನ್ನು, ಎಲ್ಲ ಕಡೆ ಪ್ರೀತಿಯನ್ನು ಬೀರಿದರು.
ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಬನ್ನಿರಿ ಎಲ್ಲರೂ ಕೂಡಿ ಹಾಡುವ, ಬಾಗಲೇ ಇಲ್ಲ ತಲೆಯನ್ನು, ಶ್ರಮದ ಪಾಠವ ದೇಶಕ್ಕೆ ಕಲಿಸಿ. ಗಾಂಧಿ ಜಯಂತಿಯನ್ನು ಎಂದು ಆಚರಿಸಲಾಗುತ್ತದೆ? ಉತ್ತರ, ಅಕ್ಟೋಬರಿನ ಎರಡನೇ ದಿನವು ಗಾಂಧಿ ಜಯಂತಿಯನ್ನು ಆಚರಿಸಲಾಗುತ್ತದೆ. ಗಾಂಧೀಜಿಯವರಿಗೆ ಯಾವುದು ಆಧಾರವಾಗಿತ್ತು? ಗಾಂಧೀಜಿಯವರಿಗೆ ಸತ್ಯ ಅಹಿಂಸೆಯೇ ಆಧಾರವಾಗಿತ್ತು. ಗಾಂಧೀಜಿಯವರು ಯಾವ ದಾರಿಯನ್ನು ತುಳಿಯಲಿಲ್ಲ? ಗಾಂಧೀಜಿಯವರು ಅನೀತಿ ದಾರಿ ತುಳಿಯಲೇ ಇಲ್ಲ. ಗಾಂಧೀಜಿಯವರ ಮಧುರ ಪ್ರೀತಿಯನ್ನು ಹೇಗೆ ಬೀರಿದರು? ಗಾಂಧೀಜಿಯವರು ಉಚ್ಚ ನೀಚ ಭಾವವ ಅಳಿಸಿ ಮಧುರ ಪ್ರೀತಿಯನ್ನು ಬೀರಿದರು. ಕೆಳಗಿನ ಪ್ರಾಸಪದಗಳನ್ನು ಜೋಡಿಸಿ ಬರೆಯಿರಿ. ಹುಸಿಯನ್ನು ತಲೆಯನ್ನು, ಅಂದು ತಂದು, ತೋರಿದರು ಬೀರಿದರು. ಇನ್ನು ಕೆಳಗಿನ ಪದಗಳ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ನೀತಿ ಅನೀತಿ, ಹಿಂಸೆ ಅಹಿಂಸೆ, ಸತ್ಯ ಅಸತ್ಯ, ಧರ್ಮ ಅಧರ್ಮ. ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಶ್ರಮ, ನಾವು ಶ್ರಮವಹಿಸಿ ದುಡಿಯಬೇಕು. ಪ್ರೀತಿ, ನಾವು ಎಲ್ಲರನ್ನು ಪ್ರೀತಿಯಿಂದ ಮಾತನಾಡಿಸಬೇಕು. ನೆನಪು, ನನಗೆ ನನ್ನ ಸ್ನೇಹಿತರು ನೆನಪಾಗುತ್ತಾರೆ. ಸತ್ಯ, ನಾವು ಸತ್ಯವನ್ನೇ ನುಡಿಯಬೇಕು. ಇನ್ನು ಸಣಕಲು ದೇಹ, ಮಧುರು ಪ್ರೀತಿ, ಆಂಗ್ಲರ ಆಳ್ವಿಕೆ, ಉಚ್ಚ ನೀಚ. ಈಗ ಮಾದರಿಯಂತೆ ಕೆಳಗೆ ಪದಗಳಲ್ಲಿರುವ ಸ್ವರಾಕ್ಷರಗಳನ್ನು ಗುರುತಿಸಿ ವೃತ್ತ ಹಾಕಿ. ಇಲ್ಲಿ ಬಂದಿರುವ ಸ್ವರಾಕ್ಷರಗಳು ಅದಿಂದ ನಾವು ಅವು ತನಕ ಬರುವಂಥ ಅಕ್ಷರಗಳನ್ನು ಸ್ವರಾಕ್ಷರಗಳು ಅಂತ ಕರಿತೇವೆ. ಅಮ್ಮಹ ಈ ಅಕ್ಷರಗಳು ಯೋಗವಾಹಕಗಳು ಅಂತ ಕರಿತೇವೆ. ಅಂದರೆ ಅನುಸ್ವಾರಗಳು, ವಿಸರ್ಗಗಳು ಅಂತ ನಾವು ಕೂಡ ಕರೀತೇವೆ. ಈಗ ಅ ಇದು ಒಂದು ಸ್ವರ, ಉ ಅನ್ನೋದು ಸ್ವರ, ಆ, ಎ, ಓ, ಇ ಇವೆಲ್ಲವೂ ಸ್ವರ. ಈ ಸ್ವರಾಕ್ಷರಗಳನ್ನು ಗುರುತಿಸಿ ಇಲ್ಲಿ ನಾವು ವೃತ್ತ ಮೇಲೆ ಸರ್ಕಲ್ ಹಾಕಲಾಗಿದೆ. ಅದಿಂದ ಅವು, ಅ, ಆ, ಇ, ಈ, ಉ, ಊ, ರು, A A, I, O, O, ಔ ಇವು ಸ್ವರಾಕ್ಷರಗಳು. ಇನ್ನು ಕೆಳಗಿನವುಗಳಲ್ಲಿ ಅನುಸ್ವಾರ ಇರುವ ಪದಗಳನ್ನು ಆಯ್ದು ಬರೆಯಿರಿ. ಅನುಸ್ವಾರ ಇರುವ ಅಮ್ ಈ ಅಂತ ಪದಗಳಿಗೆ ಅನುಸ್ವಾರ ಅಂತ ಕರಿತೀವಿ. ಆ ಪದಗಳನ್ನು ಆಯ್ದು ಬರೀರಿ. ಗಾಂಧೀಜಿ ಇಲ್ಲಿ ಅನುಸ್ವಾರ ಬಂದಿದೆ, ಆಂಗ್ಲರು ಇಲ್ಲಿ ಬಂದಿದೆ, ತಂದು ಈ ಪದಗಳನ್ನು ನಾವು ಬರೆದಿದ್ದೇವೆ. ಇನ್ನು ಉದಾಹರಣೆಯೊಂದಿಗೆ ಕೊಟ್ಟಿರೋ ಪದಗಳನ್ನು ಬರೆಯಿರಿ. ಏಕವಚನ, ಬಹುವಚನ, ಮರ ಮರಗಳು, ದಿನ ದಿನಗಳು, ತಲೆ ತಲೆಗಳು, ಪುಸ್ತಕ ಪುಸ್ತಕಗಳು, ಪಾಠ ಪಾಠಗಳು. ನೆಕ್ಸ್ಟ್ ಇಲ್ಲಿ ಬಂದಿರೋದು ಕೊಟ್ಟಿರೋ ಚಿತ್ರಗಳಲ್ಲಿರುವ ಗುರುತಿಸಿ ಹೆಸರು ಬರ್ರಿ. Identify the picture and write the name ಅಂತ ಹೇಳಿದ್ದಾರೆ. Doctor Sarvepalli Radhakrishna, Mother Teresa, Sachin Tendulkar. ಇಲ್ಲಿ ತೆರೇಸಾಗೆ ಈ ಜೀರ್ ಬರುವುದಿಲ್ಲ, ಇದು ಓನ್ಲಿ ತೆರೇಸಾ ಇಲ್ಲಿ ಬರತ್ತೆ. ತೆರೇಸಾ ಕರೆಕ್ಟಾಗಿ ಬರ್ಕೋರಿ, ತೆರೇಸಾ, ಮದರ್ ತೆರೇಸಾ. ಇನ್ನು ನಿಮ್ಮ ಶಾಲೆಯಲ್ಲಿ ಆಚರಿಸುವ ದಿನಾಚರಣೆಗಳನ್ನು ಪಟ್ಟಿ ಮಾಡಿ. ನಮ್ಮ ಶಾಲೆಯಲ್ಲಿ ಆಚರಿಸುವಂಥ ದಿನಾಚರಣೆಗಳನ್ನು ಪಟ್ಟಿ ಮಾಡಿ ಅಂದರೆ ಗಾಂಧಿ ಜಯಂತಿ, ಮಕ್ಕಳ ದಿನಾಚರಣೆ, ಶಿಕ್ಷಕರ ದಿನಾಚರಣೆ, ಒಂದು ಸ್ವಾತಂತ್ರ್ಯದ ಹಬ್ಬ, ಗಣರಾಜ್ಯದ ಹಬ್ಬ, ಅಂಬೇಡ್ಕರ್ ಜಯಂತಿ, ಕನಕದಾಸರ ಜಯಂತಿ. ಅವರು ಓನ್ಲಿ ನಮಗೆ ಶಾಲೆ ಆಚರಿಸೋ ದಿನಾಚರಣೆಗಳು ಅಂತ ಹೇಳಿದ್ದಾರೆ. ನಾನು ಹಬ್ಬಗಳನ್ನು ಕೂಡ ಬರೆದಿದ್ದೇನೆ. ನೀವು ಮಕ್ಕಳ ದಿನಾಚರಣೆ, ಶಿಕ್ಷಕರ ದಿನಾಚರಣೆ, ಡಾಕ್ಟರ್ ಅಂಬೇಡ್ಕರ್ ಜಯಂತಿ, ಕನಕದಾಸರ ಜಯಂತಿ ಮತ್ತು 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 ಯಾರ್ಯಾರ ಜಯಂತಿನ ಆಚರಣೆ ಮಾಡ್ತೀವಲ್ಲ ಅದನ್ನೆಲ್ಲ ಬರೀರಿ. ಈಗ ನಿಮಗೆ ತಿಳಿದಿರುವ ಸ್ವಾತಂತ್ರ್ಯ ಹೋರಾಟಗಾರರ ಭಾವಚಿತ್ರವನ್ನು ಸಂಗ್ರಹಿಸಿ ಚಿತ್ರಕೋಶ ತಯಾರಿಸಿ. ಅಂದರೆ ಫ್ರೀಡಮ್ ಫೈಟರ ಪಿಕ್ಚರ್ಸ್ ನೇಮ್ಸನ್ನು ಒಂದು ತಯಾರು ಮಾಡಿ, ಎಲ್ಲ ಪಿಚ್ ಫ್ರೀಡ ಫ್ರೀಡಮ್ ಫೈಟರ್ಸ್ ಚಿತ್ರಗಳನ್ನು ಒಂದು ಬುಕ್ಕಲ್ಲಿ ಅಂಟಿಸಿ ಅಂತ ಹೇಳಿದ್ದಾರೆ. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.